ಹೊಸ ಬಸ್ ನಿಲ್ದಾಣ ಹಿಂಭಾಗದಲ್ಲಿರುವ 34 ಅಂಗಡಿ ಮಳಿಗೆಗಳನ್ನು ಗುರುವಾರ 26/4/2024ರಂದು ಅತ್ಯಂತ ಯಶಸ್ವಿಯಾಗಿ ಬಹಿರಂಗ ಹರಾಜು ನಡೆಸಲಾಯಿತು.
ಅಂಗಡಿ ಮಳಿಗೆಗಳು ಹರಾಜು ನಡೀತು. ಈ ಹರಾಜಿನಲ್ಲಿ ಸುಮಾರು 255 ಜನ ಭಾಗವಹಿಸಿದ್ದಾರೆ.
ಬನ್ನಿ ಹಾಗಾದರೆ ಸುದೇಶ್ ಬಾಬು, ಪುರಸಭಾ ಸದಸ್ಯರಂತ ಸುದೇಶ್ ಬಾಬು ಏನು ಹೇಳಿದ್ದಾರೆ ಅನ್ನೋದನ್ನು ಕೇಳೋಣ.
ಎಷ್ಟು ಸರ್? 255.
255 ಜನ ಭಾಗವಹಿಸಿದ್ದಾರೆ. ಬೆಳಗ್ಗೆ 10:30ಗೆ ಮೊದಲಾಗಿದ್ದ ಹರಾಜು 5:30ಗೆ ಸತತವಾಗಿ ಏನು ಬ್ರೇಕ್ ಇಲ್ಲದೆ ನಡೀತು. ಈ ಒಂದು ಶಾಂತಿಯುತವಾಗಿ ನಡೆದಿರೋ ಈ ಹರಾಜಿಗೆ ತಮಗೆ ಸಹಕಾರ ಮತ್ತು ಜನರ ಸಹಕಾರ, ಅಧಿಕಾರಿಗಳ ಸಹಕಾರದಿಂದ ಇದು ಸಕ್ಸಸ್ ಆಯಿತು. ಅದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.
ಇನ್ನು 34 ಅಂಗಡಿ ರೂಮುಗಳನ್ನು ಅತ್ಯಂತ ಯಶಸ್ವಿಯಾಗಿ ಹರಾಜು ಹಾಕಿದ ನಂತರ ಮಾಧ್ಯಮಗಳೊಂದಿಗೆ ಪುರಸಭಾ ಅಧ್ಯಕ್ಷರಂತ PH Rajesh ಅವರು ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದಾರೆ.
ರೂಪಾಯಿಗೆ ಹರಾಜು ಹೋಗಿದೆ. ಪ್ಲಸ್ ಅದಕ್ಕೆ GST add ಆಗುತ್ತೆ. 14,300 ರೂಪಾಯಿಗೆ ಮೊದಲನೇ ರೂಮ್ ಹೋಗಿದೆ. ಮತ್ತು ಎರಡನೇ ರೂಮು
ಸರ್ ಹೆಸರು ಹೇಳ್ಬಿಡಿ, ಹೆಸರು ಹೇಳಿ. ಒಂದೇ ರೂಮ್ ಯಾರಿಗೆ ಅಂತ ಹೆಸರು ಲಿಸ್ಟ್ ಕೊಟ್ಟಿಲ್ವಾ?
ಹೆಸರು ಎಲ್ಲಿ
ಹಾಂ,
ಅವರಿಗೆ 14,300 ರೂಪಾಯಿಗೆ ಮೊದಲನೇ ರೂಮು ಅವ್ರಿಗೆ ಹರಾಜಾಗಿದೆ.
ಓಕೆ.
ಮತ್ತು ಎರಡನೇ ರೂಮು 5,880 ರೂಪಾಯಿಗೆ ಮಹಮ್ಮದ್ ರಫೀಕ್ಗೆ ಅವ್ರಿಗೆ ಎರಡನೇ ರೂಮ್ ಹೋಗಿದೆ. ಮೂರನೇ ರೂಮು 15,700 ರೂಪಾಯಿ ಮೂರನೇ ರೂಮ್ ಹೋಗಿದೆ. ನಾಲ್ಕನೇ ರೂಮ್ ಒಂದು
ಯಾರು ಯಾರಿಗೆ ಯಾರ ಹೆಸರು?
ಹೆಸರು ಶೌಕತ್ ಅಲಿ ಖಾನ್ ಮೂರನೇ ರೂಮು. ನಾಲ್ಕನೇ ರೂಮು 15,100 ರೂಪಾಯಿಗೆ ಹೋಗಿದೆ, ಆಶಾ ಸತೀಶ್ ಅಂತ. ಐದನೇ ರೂಮು ಬಂದ್ಬಿಟ್ಟು 15,885 ರೂಪಾಯಿಗೆ YA Srinivas Murthy ಅವ್ರಿಗಾಗಿದೆ. ಆರನೇ ರೂಮು ಪರಿಶಿಷ್ಟ ಜಾತಿಯಲ್ಲಿ 14,500 ರೂಪಾಯಿಗೆ ಶಿವರಾಜ್ ಅನ್ನೋರ್ಗಾಗಿದೆ. ಏಳನೇ ರೂಮು ರಫೀಕ್ ಅಹಮದ್, ರಶೀದ್ ಅಹಮದ್ ಅಂತ ಹೇಳ್ಬಿಟ್ಟು 23,800 ರೂಪಾಯಿಗೆ ಹೈಯೆಸ್ಟ್ ಬಿಡ್ ಹೋಗಿದೆ ಇದು.
23,000.
800
23,800 ರೂಪಾಯಿಗೆ
800 ರೂಪಾಯಿ.
800.
23,800 GST include ಆಗುತ್ತೆ. ಎಂಟನೇ ರೂಮ್ ಬಂದ್ಬಿಟ್ಟು ಸಾಮಾನ್ಯ SL Manjunath ಅಂತ ಹೇಳ್ಬಿಟ್ಟು 5,565 ರೂಪಾಯಿ. ಒಂಬತ್ತನೇ ರೂಮ್ ಬಂದು 17,000 ರೂಪಾಯಿಗೆ ಬಾಲರಾಜ್ ಅನ್ನೋರಿಗೆ 17,000 ರೂಪಾಯಿ ಹರಾಜಾಗಿದೆ. ಮತ್ತು 10ನೇ ರೂಮು ವೆಂಕಟಗಿರಿಯಪ್ಪ 15,100 ರೂಪಾಯಿಗೆ ಹೋಗಿದೆ. 11ನೇ ಬಂದು ರವಿಕುಮಾರ್ ಅಂತ ಹೇಳ್ಬಿಟ್ಟು 11,100 ರೂಪಾಯಿಗೆ ಹೋಗಿದೆ. 12 ರೂಮು SC ಮೀಸಲು ರಿಸರ್ವೇಷನ್ ಇರೋಂಥದ್ದು ಟಿ ನಾರಾಯಣಪ್ಪ ಅನ್ನೋರ್ಗೆ ಹೋಗಿದೆ. ಮತ್ತು 13ನೇ ರೂಮು
ಅದು ಹೇಳಿಲ್ಲ, ಅಮೌಂಟ್ ಹೇಳಿಲ್ಲ.
ನಾಗೇಶ್.
ಅಮೌಂಟ್ ಎಲ್ಲಿಲ್ಲ?
ಯಾವುದು?
12, 12, 12.
ಅದನ್ನೂ
12 6,000 ರೂಪಾಯಿಗೆ.
ಹಾಂ.
13ನೇದು ಬಂದು ಎಸ್ ನಾಗೇಶ್ ಅಂತ ಹೇಳ್ಬಿಟ್ಟು 6,825 ರೂಪಾಯಿಗೆ ಹೋಗಿದೆ. 14ನೇದು ಬಂದು ಇದೇನಪ್ಪ ಮುನೀರ್ ಅಹಮದ್ ಅಂತ ಹೇಳ್ಬಿಟ್ಟು 11,500 ರೂಪಾಯಿಗೆ ಹೋಗಿದೆ. ಮತ್ತು 15ನೇ ರೂಮು ST ಮೀಸಲು, ST ಮೀಸಲು ನಾಗರಾಜ್ ನಾಯ್ಕ್ ಅವರಿಗೆ 19,000 ರೂಪಾಯಿ ಹೋಗಿದೆ STದು.
ಓಹೋ ಹೋ.
ಪುರಸಭೆಯಲ್ಲಿ ಇದು ನನಗೆ ಒಂದು ಒಳ್ಳೆಯ ದಿನ ಅನಿಸುತ್ತೆ. ಹಿಂದೆ ನಮ್ಮ ಮಾವರಾದಂಥ ಪೆದ್ದಿರಪ್ಪನವರು 1999ರಲ್ಲಿ 13/12/99ರಲ್ಲಿ ಅವರು ಇದೇ 34 ಅಂಗಡಿ ಅವರು ಅಧ್ಯಕ್ಷ ಇದ್ದಾಗ ಹರಾಜು ಮಾಡಿದರು.
ಹ್ಞೂ.
ಅದೇ ಒಂದು ಚಾನ್ಸ್ ಮತ್ತೆ ಆ ಅವಕಾಶ ಹಳೀರಾಗಿ ನನಗೆ ಸಿಕ್ಕಿದೆ.
ಸೊ ಮಾವಾಳಿ ಅಂದ್ರೆ ಸವಾಲಿದು. ಓಕೆ,
ಮಾವಾಳಿ ಅಂದರೆ ಸವಾಲಂತ ಏನಿಲ್ಲ, ಅವ್ರು ಮಾಡೋಗಿರೋ ಅಂತ ಇದು ಮತ್ತೆ ನನಗೆ ಅವಕಾಶ ಸಿಕ್ಕಿದೆ.
ಎಸ್.
ಅದು ಒಂದು ನಮಗೊಂದು ಹೆಮ್ಮೆ ಅಂತ ನಾನು ಹೇಳ್ಕೊತೀನಿ. ಯಾಕೆಂದರೆ ನಾವು ಪುರಸಭೆ ಒಂದು ಇದರಲ್ಲಿ ನಾವು ಉಳಿಸ್ಬೇಕು ಅಂತ ಪ್ರಯತ್ನ ಪಟ್ಟಿದ್ದೀವಿ. ಅದರಲ್ಲಿ ಈ ದಿನ ನಾವು ಪುರಸಭೆ ಆವರಣದಲ್ಲಿ ಏನು 315ರಿಂದ 320 ಜನನೂ ಎಲ್ಲರೂ 34 ಅಂಗಡಿಗೆ ಹರಾಜಲ್ಲಿ ಭಾಗವಹಿಸಿದರು. ಅದರಲ್ಲಿ 255 ಜನ DD ತೆಗೆದಿದ್ರು. ಇನ್ನು ಕೆಲವರು DD ಸಿಗಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ಕೆಲವರು ತಡೆಯೋಕ್ಕಾಗಲಿಲ್ಲ. ಈ ದಿನ ಅದಕ್ಕೋಸ್ಕರ ನಾವು ಸಾರ್ವಜನಿಕರಿಗೆ ಮೊದಲನೇದಾಗಿ ಅವ್ರಿಗೆ ಧನ್ಯವಾದ ಹೇಳ್ತೀವಿ. ಯಾಕೆ ಅಂದರೆ ಪಾಪ ಅವರು ಇವತ್ತು ನಮ್ಗೆ ಯಾವುದೇ ರೀತಿಯಲ್ಲಾಗಿ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟಿದ್ದಾರೆ ಅವರು. ಹರಾಜಲ್ಲಿ ಏನೋ ಒಂಚೂರು ಗೊಂದಲ ಇಲ್ದಂಗೆ ಒಳ್ಳೆ ರೀತಿಯಲ್ಲಿ ಅವರು ನಡ್ಕೊಂಡು, ನಾವು ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಇದು ಮಾಡ್ಕೊಂಡು, ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಒಳ್ಳೆ ಇದರಲ್ಲಿ ನಾವು ಅವ್ರ ಪ್ರತಿಯೊಂದೂ ಒಳ್ಳೇದಾಗಲಿ ಅಂತ ಕೊಟ್ಟಿದ್ದೀವಿ. ಇವತ್ತು ಹರಾಜು ಮಾಡಿದ್ದೀವಿ. ಅದಕ್ಕೆ ಅವ್ರಿಗೆ ಯಾವುದೇ ರೀತಿಯಲ್ಲಿ ಪಾಪ ತೊಂದರೆ ಇಲ್ದಂಗೆ ಹರಾಜಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲ ಆರಾಮಾಗಿ ಮಾಡಿದ್ದಾರೆ, ಹರಾಜು ಮಾಡ್ಕೊಂಡು ಹೋಗಿದ್ದಾರೆ. ಅದರಲ್ಲಿ ಈಗ
13-12-1999ರಂದು ಅಂದಿನ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಪೆದ್ದಿರಪ್ಪನವರು ಈ ಒಂದು 34 ಅಂಗಡಿ ಮಳಿಗೆಗಳನ್ನು ಬಹಿರಂಗ ಹರಾಜು ವಿಲೇವಾರಿ ಮಾಡಿದ್ದರು. ಈಗ ಅದೇ ಪೆದ್ದಿರಪ್ಪನವರ ಅಳಿಯ ಪಿ.ಎಚ್. ರಾಜೇಶ್ ಅವರು ಅಧ್ಯಕ್ಷರಾಗಿದ್ದು, ಅವರ ಅವಧಿಯಲ್ಲಿ ಇದೇ 34 ಅಂಗಡಿ ಮಳಿಗೆಗಳನ್ನು ಪುನಃ 24 ವರ್ಷಗಳ ನಂತರ ಬಹಿರಂಗ ಹರಾಜು ಮಾಡಿ ಅಂಗಡಿ ಮಳಿಗೆಗಳನ್ನು ವಿಲೇವಾರಿ ಮಾಡಲಾಗಿದೆ. ಇದರಿಂದ ಪಿ.ಎಚ್. ರಾಜೇಶ್ ಅವರು ಸರಿಸುಮಾರು 4 ಲಕ್ಷಕ್ಕೂ ಅಧಿಕ ಆದಾಯವನ್ನು ತರಿಸಿದಂತಾಗಿದೆ ಎಂದು ಪಾವಗಡ ಪಟ್ಟಣದ ಸಾರ್ವಜನಿಕರು ಮಾತನಾಡಿಕೊಳ್ಳುತ್ತಿದ್ದಾರೆ. ಅಂಗಡಿ ಮಳಿಗೆಗಳ ದಿನಾಂಕನ ಇಷ್ಟರಲ್ಲೇ ನಿಗದಿಪಡಿಸಿ ಅವುಗಳನ್ನು ಸಹ ಬಹಿರಂಗ ಹರಾಜು ಮಾಡಲಾಗುವುದೆಂದು ಈ ವೇಳೆ ಪುರಸಭಾಧ್ಯಕ್ಷರಾದಂಥ ರಾಜೇಶ್ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.